ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಭಾದ್ರಪದ ಮಾಸದ ವಿಶೇಷತೆಯೊಂದಿಗೆ ಭಾದ್ರಪದ ಮಾಸದಲ್ಲಿ ಗ್ರಹಗಳ ಪ್ರಭಾವ, ಸೆಪ್ಟೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳು ಯಾವ ಪ್ರಭಾವ ಮತ್ತು ಯಾವ ಫಲವನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಚಂದ್ರಮಾನ ಪಂಚಾಂಗದ ಪ್ರಕಾರವಾಗಿ ಭಾದ್ರಪದ ಮಾಸವು ಆರನೇ ಮಾಸವಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಮಾಸದ ಇಪ್ಪತ್ತ್ಮೂರನೇ ದಿನಾಂಕದಿಂದ ಆರಂಭ ಆಗಿ ಸೆಪ್ಟೆಂಬರ್ ಮಾಸದ ಇಪ್ಪತ್ತೆರಡನೇ ದಿನಾಂಕದವರೆಗೂ ಭಾದ್ರಪದ ಮಾಸ ಇರಲಿದೆ. ಭಾರತದಲ್ಲಿ ಬೆಳೆದು ಬಂದಿರುವಂತಹ ಪದ್ಧತಿ, ಆಚಾರ ವಿಚಾರಗಳಿಗೆ ವೈಜ್ಞಾನಿಕವಾದಂತಹ ಖಗೋಳದ ವಿಷಯಗಳನ್ನು ನಾವು ಭಾದ್ರಪದ ಮಾಸದಲ್ಲಿ ಇರುವಂತಹ ವಿಷಯಗಳನ್ನು ತಿಳಿಬಹುದು. ಮುಖ್ಯವಾಗಿ ಭಾದ್ರಪದ ಮಾಸದಲ್ಲಿ ಬರುವಂತಹ ವಿಷಯಗಳಲ್ಲಿ ಶ್ರೀ ಸ್ವರ್ಣಗೌರಿ ವ್ರತ ಆಚರಣೆ ಮತ್ತು ಶ್ರೀ ಗಣೇಶ ಚತುರ್ಥಿ ಹಬ್ಬವನ್ನು ನಾವು ಆಚರಿಸ್ತೇವೆ. ಭಾರತದಾದ್ಯಂತ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಶುಕ್ಲ ಪಕ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನ ಶ್ರೀ ಸ್ವರ್ಣಗೌರಿ ವ್ರತ ಆಚರಣೆಯನ್ನು ಮಾಡಲಾಗುತ್ತೆ. ಅಂದರೆ ಆಗಸ್ಟ್ ಮಾಸದ ಇಪ್ಪತ್ತಾರನೇ ದಿನಾಂಕ ಬಂದಿದೆ ಮತ್ತು ನೆಕ್ಸ್ಟ್ ಡೇ ಇಪ್ಪತ್ತೇಳನೇ ದಿನಾಂಕ ಶ್ರೀ ಗಣೇಶ ಚತುರ್ಥಿ ಹಬ್ಬವನ್ನು ನಾವು ಆಚರಿಸ್ತೇವೆ. ಅಂದರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಆಚಾರ ವಿಚಾರಗಳಿಂದ ಬೆಳೆದು ಬಂದಿದ್ದರೂ ಭಾರತದಾದ್ಯಂತಹ ಬಹುತೇಕ ಜನರು ಶ್ರೀ ಗಣೇಶ ಚತುರ್ಥಿಯನ್ನು ಭಾದ್ರಪದ ಮಾಸದಲ್ಲಿ ಆಚರಣೆ ಮಾಡ್ತಾರೆ. ಈ ಮಾಸದ ಸಂಪೂರ್ಣವಾಗಿ ನಾವು ಗಣೇಶ ಹಬ್ಬವನ್ನು ನಾವು ಅಲ್ಲಲ್ಲಿ ದೇವಾಲಯಗಳಲ್ಲಿ ಮತ್ತು ಇತರ ಕೇಂದ್ರಗಳಲ್ಲಿಯೂ ನಾವು ಆಚರಣೆ ಮಾಡೋದನ್ನು ನಾವು ನೋಡಿದ್ದೇವೆ. ಆನಂತರದಲ್ಲಿ ಮುಖ್ಯವಾಗಿ ಆಚರಿಸುವಂತಹ, ಎಲ್ಲರೂ ಆಚರಿಸುವಂತಹ ಸನಾತನ ಸಂಸ್ಕೃತಿಯಲ್ಲಿ ಬೆಳೆದು ಬಂದಂತಹ ಅದಕ್ಕಿರುವಂತಹ ವೈಜ್ಞಾನಿಕವಾದಂತಹ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ಪೌರ್ಣಮಿ ನಂತರದಲ್ಲಿ ಬರುವಂತಹ ಪಿತೃಪಕ್ಷ, ಈ ವಿಷಯವನ್ನು ಭಾದ್ರಪದ ಮಾಸದಲ್ಲಿ ನೀವೆಲ್ಲರೂ ಸರಿಯಾಗಿ ತಿಳಿದುಕೊಳ್ಬೇಕು. ಏಕೆಂದರೆ ಒಂದು ಕುಟುಂಬ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಪಿತೃಪಕ್ಷ ಮತ್ತು ಪಿತೃಗಳ ಆಶೀರ್ವಾದ ಬಹಳ ಮುಖ್ಯವಾಗುತ್ತೆ. ಇದಕ್ಕಿರುವಂತಹ ವೈಜ್ಞಾನಿಕ ಖಗೋಳ ಕಾರಣಗಳನ್ನು ನೀವು ತಿಳಿಬೇಕು. ಯಾಕೆ ಪಿತೃಪಕ್ಷವನ್ನು ಭಾದ್ರಪದ ಮಾಸದಲ್ಲಿಯೇ ಮಾಡಲಾಗುತ್ತೆ?
ಇದಕ್ಕಿರುವಂತಹ ವೈಜ್ಞಾನಿಕವಾದ ಕಾರಣ ಏನು ಅಂದರೆ, ಸೂರ್ಯಗ್ರಹ ಭಾದ್ರಪದ ಮಾಸದಲ್ಲಿ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಸೂರ್ಯನ ಕಿರಣಗಳು ದಕ್ಷಿಣದ ದಿಕ್ಕನ್ನು ಪ್ರವೇಶಿಸುತ್ತದೆ, ಅಂದರೆ ಹಾದು ಹೋಗುತ್ತವೆ. ಈ ಒಂದು ಕಾರಣದಿಂದ ಈ ಕಿರಣಗಳ ಮಾರ್ಗದಲ್ಲಿ ಪಿತೃಗಳಿಗೆ ಸದ್ಗತಿಯನ್ನು ನೀಡಬಹುದಾದಂತಹ ವಿಶೇಷವಾದಂತಹ ವೈಜ್ಞಾನಿಕ ಕಾರಣವನ್ನು ನಮ್ಮ ಹಿರಿಯರು ಕಂಡುಕೊಳ್ತಾರೆ. ಹಾಗಾಗಿ ಪಿತೃಗಳ ಸದ್ಗತಿಗಾಗಿ ಈ ಮಾಸದಲ್ಲಿ ನಾವು ಬಹಳ ಸ್ಟ್ರಾಂಗ್ ಆಗಿ ಮೆಸೇಜನ್ನು ನಾವು ಪ್ರಕೃತಿಗೆ ನೀಡುವಂತಹ ಆಚಾರ ವಿಚಾರ ಪದ್ಧತಿಗಳನ್ನು ಈ ಮಾಸದಲ್ಲಿ ನಮ್ಮ ಹಿರಿಯರು ಅಳವಡಿಸ್ತಾರೆ. ಹಾಗಾಗಿ ಪಿತೃಪಕ್ಷ ಅನ್ನೋದನ್ನು ನೀವು ಈ ಮಾಸದಲ್ಲಿ ಕೇಳಿರ್ತೀರ. ಪಿತೃಪಕ್ಷದ ಆರಂಭ ಅಂದರೆ ಪೌರ್ಣಮಿ ದಿನದ ನಂತರದಲ್ಲಿ ಬರುವುದಾಗಿದೆ. ಪೌರ್ಣಮಿ ಸೆಪ್ಟೆಂಬರ್ ಮಾಸದ ಏಳನೇ ದಿನಾಂಕ ಇದೆ. ಆ ನಂತರದಲ್ಲಿ ಅಂದರೆ ಎಂಟನೇ ದಿನಾಂಕದಿಂದ ಪಿತೃಪಕ್ಷ ಆರಂಭ ಆಗುತ್ತೆ. ಆರಂಭದಿಂದ ಮಹಾಲಯ ಅಮಾವಾಸ್ಯೆಯ ದಿನದವರೆಗೂ ಈ ಒಂದು ಪಕ್ಷ ಈ ಮತ್ತು ಈ ಒಂದು ಕಾರ್ಯಗಳು ನಡೆಯುತ್ತೆ. ಪ್ರತಿ ಕುಟುಂಬದಲ್ಲಿಯೂ ಶ್ರಾದ್ದ ಕಾರ್ಯಗಳನ್ನು ಮಾಡಲಾಗುತ್ತೆ. ಮತ್ತು ವಿಶೇಷವಾಗಿ ನೀವು ತಿಳಿದುಕೊಳ್ಬೇಕು, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅಂದರೆ ಆಯುಷ್ಯ ಮುಗಿಯುವ ಮೊದಲೇ ಏನಾದರೂ ಅಕಾಲಿಕ ಮರಣವನ್ನು ಹೊಂದಿದ್ದರೆ ಅಂಥ ಆತ್ಮವು ಅಶಾಂತಿಯಿಂದ ಇರುತ್ತೆ. ಆ ಅಂಥ ಆತ್ಮವು ಬೇರೆ ರೂಪಾಂತರವನ್ನು ತಾಳಿರುತ್ತೆ. ದುಃಖಿತವಾದಂತಹ ಆ ಆತ್ಮ, ಆ ಆತ್ಮಕ್ಕೆ ಸದ್ಗತಿಯ ಮಾರ್ಗವನ್ನು ತೋರಿಸುವುದಕ್ಕಾಗಿ ಇಲ್ಲಿ ಅನೇಕ ವಿಷಯಗಳನ್ನು ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ತಿಳಿಸಲಾಗುತ್ತೆ. ಅಂದರೆ ತ್ರಿಪಿಂಡ ಶ್ರಾದ್ದ, ನಾರಾಯಣ ಬಲಿ, ಈ ರೀತಿ ಶ್ರಾದ್ದ ಕಾರ್ಯಗಳನ್ನು ಮುಖ್ಯವಾಗಿ ಮಾಡುವುದರ ಮೂಲಕ ನಾವು ಪ್ರಕೃತಿಗೆ ಸ್ಟ್ರಾಂಗ್ ಆಗಿರುವಂತಹ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಅದು ಆ ಆತ್ಮವು ಹಂತ ಹಂತವಾಗಿ ಶಾಂತಿಯನ್ನು ಹೊಂದಿ ಅದರ ರೂಪವನ್ನು ಅದು ಕಳೆದುಕೊಂಡು ನಂತರದಲ್ಲಿ ಅದು ಅಂದರೆ ಸದ್ಗತಿಯ ಮಾರ್ಗವನ್ನು ಹೊಂದುತ್ತೆ ಅನ್ನೋದನ್ನು ಶಾಸ್ತ್ರ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಆದರೆ ಇದು ಒಂದೇ ಒಂದು ಒಂದೇ ಸಲಕ್ಕೆ ಸಾಧ್ಯವಾಗುತ್ತಾ ಅಂದರೆ ಆಗದೇ ಇರಬಹುದು. ಆದರೆ ಹಂತ ಹಂತವಾಗಿ ಅಂತಹ ಆತ್ಮಗಳು ಶಾಂತಿಯನ್ನು ಹೊಂದುತ್ತವೆ, ಸದ್ಗತಿಯನ್ನು ಪಡೆದುಕೊಳ್ಳುತ್ತವೆ ಅನ್ನೋದನ್ನು ನಾವು ಶಾಸ್ತ್ರ ಪುರಾಣಗಳಿಂದ ತಿಳಿಬಹುದು. ಈ ಮಾಸದಲ್ಲಿ ಅಂದರೆ ಈ ಮಾಸದ ಬಗ್ಗೆ ನೀವು ತಿಳಿದುಕೊಳ್ಬೇಕು. ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಕೆಲವರು ಮಾಡೋದಿಲ್ಲ. ಏಕೆಂದರೆ ಇದಕ್ಕಿರುವಂತಹ ಮೂಲ ಕಾರಣವನ್ನು ನಾವು ಶಾಸ್ತ್ರ ಗ್ರಂಥಗಳಿಂದ ತಿಳಿಬಹುದು.
ಮಾನವರಿಗೆ ಭಾದ್ರಪದ ಮಾಸ ಮೂವತ್ತು ದಿನಗಳು, ಅಂದರೆ ಒಂದು ಮಾಸ ಇರುತ್ತೆ. ಆದರೆ ಪಿತೃಗಳಿಗೆ ಈ ಮೂವತ್ತು ದಿನಗಳು ಒಂದು ದಿನ ಆಗಿರುತ್ತೆ. ಅಂದರೆ ಒಂದು ಮಾಸವು ಒಂದು ದಿನವಾಗಿರುತ್ತೆ. ಹಾಗಾಗಿ ಅಂದರೆ ಈ ಒಂದು ದಿನದಲ್ಲಿ ಭಾದ್ರಪದ ಮಾಸದಲ್ಲಿ ಬರುವಂತಹ ಪೌರ್ಣಮಿವರೆಗೆ ಹಗಲಿನ ದಿನವಾಗಿರುತ್ತೆ. ಪೌರ್ಣಮಿ ನಂತರದಲ್ಲಿ ಬರುವಂತಹ ರಾತ್ರಿಯ ಕಾಲವಾಗಿರುತ್ತೆ. ಅಂದರೆ ಹಗಲಿನ ಕಾಲ, ರಾತ್ರಿಯ ಕಾಲ ಹದಿನೈದು ಹದಿನೈದು ದಿನಗಳಾಗಿರುತ್ತೆ. ಹಾಗಾಗಿ ನಾನು ಈ ಕಾರಣಗಳನ್ನು ತಿಳಿದಿರೋದ್ರಿಂದ ಮುಖ್ಯವಾದಂತಹ ಶುಭ ಕಾರ್ಯಗಳನ್ನು ಈ ಮಾಸದಲ್ಲಿ ಮಾಡುವುದು ಅಷ್ಟು ಒಳ್ಳೆಯದಲ್ಲ. ಬದಲಾಗಿ ಯಾವುದೇ ಒಂದು ಉತ್ತಮವಾದಂತಹ ಕಾರ್ಯಗಳನ್ನು ಮಾಡುವುದಿದ್ದರೂ ಎಲ್ಲವನ್ನ ಬಿಟ್ಟು ಪಿತೃ ಕಾರ್ಯವನ್ನು ಮಾಡು ಅನ್ನುವುದನ್ನು ಶಾಸ್ತ್ರ ಪುರಾಣಗಳು ತಿಳಿಸುತ್ತೆ. ಹಾಗಾಗಿ ಈ ಮಾಸದಲ್ಲಿ ಪಿತೃ ಕಾರ್ಯಗಳನ್ನು, ಶ್ರಾದ್ದ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಹಿರಿಯರ ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ತೀರಾ. ಮುಖ್ಯವಾಗಿ ಇಂತೆಲ್ಲ ವಿಷಯಗಳ ಮೂಲವನ್ನು ತಿಳಿದುಕೊಂಡು ಪಿತೃಗಳಿಗೆ ಸದ್ಗತಿಯನ್ನು ನೀಡುವುದನ್ನು ನೀವು ಅಂದರೆ ವರ್ಷ ವರ್ಷವೂ ಮಾಡಬೇಕಾಗತ್ತೆ. ಈ ವರ್ಷವೂ ಮಾಡಿ. ಬಹುತೇಕ ಕುಟುಂಬಗಳಲ್ಲಿ ನಾನು ನೋಡ್ತೇನೆ, ಇಲ್ಲಿ ಪ್ರಶ್ನಾಶಾಸ್ತ್ರಕ್ಕೆ ಬರ್ತಾರೆ. ಅಂದರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಇವರು ಪಿತೃ ಕಾರ್ಯಗಳನ್ನು ಸರಿಯಾಗಿ ಮಾಡ್ತಾ ಇರೋದಿಲ್ಲ. ಆಗ ಅವರ ಕುಲದೇವರು ಬರಬೇಕಾದಂತಹ ವಿಷಯದಲ್ಲಿ, ಅಂದರೆ ಮನೆ ದೇವರು ಬರಬೇಕಾದಂತಹ ವಿಷಯದಲ್ಲಿ ಇಲ್ಲಿ ಅಂದರೆ ಪಿತೃಗಳ ಸಮಸ್ಯೆ ನಮಗೆ ಕಾಣಿಸೋಕ್ಕೆ ಆರಂಭ ಆಗುತ್ತೆ. ಅಂದರೆ ಪಿತೃಗಳ ದೋಷ ಮತ್ತು ನೆಗೆಟಿವ್ ಎನರ್ಜಿ, ಕೆಲವು ಕುಟುಂಬಗಳಲ್ಲಿ ನೆಗೆಟಿವ್ ಎನರ್ಜಿಯೇ ಬಂದು ಅಲ್ಲಿ ನಿಲ್ಲಲು ಇಲ್ಲಿ ನಮಗೆ ಕಾಣಿಸುತ್ತೆ. ಅಂದರೆ ಈ ಒಂದು ವಿಷಯವನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಎಲ್ಲಿ ಪಾಸಿಟಿವಿಟಿ ಆ ಇರಬೇಕಾಗುತ್ತೆ ಅಲ್ಲಿ ನೀವು ನೆಗೆಟಿವಿಟಿಗೆ ಹೆಚ್ಚು ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರ್ತೀರ. ಏಕೆಂದರೆ ನೀವು ಅವರಿಗೆ ಕಾಲಕಾಲದಲ್ಲಿ ಮಾಡಬೇಕಾದಂತಹ ಶಾಂತಿ ಆಗ್ಬೋದು ಅಥವಾ ಕಾರ್ಯಗಳನ್ನಾಗ್ಬೋದು ಮಾಡಿರೋದಿಲ್ಲ. ಬದುಕಿರುವಾಗಲೂ ಅವರು ಅತೃಪ್ತರಾಗಿ ಅವರು ಮರಣವನ್ನು ಹೊಂದಿದರೆ ಅಶಾಂತಿಯಿಂದ ಅವರು ಪ್ರಕೃತಿಯಲ್ಲೇ ಇದ್ದುಕೊಂಡು ನಿಮಗೆ ಬಾಧಿಸ್ತಾರೆ, ನಿಮಗೆ ಅವರು ಆಶೀರ್ವದಿಸೋದಿಲ್ಲ. ಹಾಗಾಗಿ ಇದು ನಿಮ್ಮ ವಂಶಾವಳಿಗೆ, ನಿಮಗೂ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಇಲ್ಲಿ ಅವರ ಆಶೀರ್ವಾದ ಬೇಕು. ವಂಶಾವಳಿ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ವಂಶಕ್ಕೆ ಯಾವುದೇ ದೋಷಗಳು ಅನ್ವಯ ಆಗಬಾರ್ದು ಅಂದರೆ ಪಿತೃ ಕಾರ್ಯಗಳನ್ನು ಸರಿಯಾಗಿ ಮಾಡಬೇಕಾಗತ್ತೆ. ಈ ಮಾಸದಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಶುಕ್ಲ ಪಕ್ಷದ ಏಕಾದಶಿ ಸೆಪ್ಟೆಂಬರ್ ಮಾಸದ ಮೂರನೇ ದಿನಾಂಕ ಬರುತ್ತೆ. ಕೃಷ್ಣ ಪಕ್ಷದ ಏಕಾದಶಿ ಸೆಪ್ಟೆಂಬರ್ ಮಾಸದ ಹದಿನೇಳನೇ ದಿನಾಂಕ ಬರುತ್ತೆ. ಮತ್ತು ಪೌರ್ಣಮಿ ಏಳನೇ ದಿನಾಂಕ ಬರುತ್ತೆ ಸೆಪ್ಟೆಂಬರ್ ಮಾಸದಲ್ಲಿ. ಅಮಾವಾಸ್ಯೆಯು ಇಪ್ಪತ್ತೊಂದನೇ ದಿನಾಂಕ ಬರುತ್ತೆ. ಇಪ್ಪತ್ತೊಂದನೇ ದಿನಾಂಕದ ಅಮಾವಾಸ್ಯೆಗೆ ಭಾದ್ರಪದ ಮಾಸವು ಮುಗಿಯುತ್ತೆ. ಆ ದಿನ ಮಹಾಲಯ ಅಮಾವಾಸ್ಯೆ, ಹೆಚ್ಚಿನದಾಗಿ ಪಿತೃ ಕಾರ್ಯಗಳು ನಡೆಯುತ್ತೆ. ಆ ನಂತರದಲ್ಲಿ ಆಶ್ವೀಜ ಮಾಸಕ್ಕೆ ಆರಂಭ ಆಗುತ್ತೆ, ನವರಾತ್ರಿಯ ಆರಂಭ ಆಗುತ್ತೆ ಇಪ್ಪತ್ತೆರಡನೇ ದಿನಾಂಕದ ನಂತರದಲ್ಲಿ. ಭಾದ್ರಪದ ಮಾಸದಲ್ಲಿ ಇಷ್ಟೆಲ್ಲ ವಿಷಯಗಳಿದೆ. ಹೆಚ್ಚಿನ ವಿಷಯ ಇಲ್ಲದಿದ್ದರೂ ಮುಖ್ಯವಾದಂತಹ ವಿಷಯಗಳು ಖಗೋಳ ಆಧಾರಿತವಾಗಿವೆ. ಇದನ್ನು ತಿಳಿದುಕೊಂಡು ನಿಮ್ಮ ನಿಮ್ಮ ಕುಟುಂಬದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದುವರಿಬೇಕಾಗತ್ತೆ. ಈ ಮಾಸದಲ್ಲಿ ಹನ್ನೆರಡು ರಾಶಿಯವರೆಗೂ ಗ್ರಹಗಳು ಯಾವ ಫಲವನ್ನು ನೀಡ್ತವೆ ಅನ್ನುವುದರ ಬಗ್ಗೆ ಸಪರೇಟಾಗಿ ವಿಡಿಯೋ ಮಾಡಿ ನಾನು ತಿಳಿಸ್ತಾ ಇದ್ದೇನೆ. ಭಾದ್ರಪದ ಮಾಸವು ಸಂಪೂರ್ಣವಾಗಿ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ರಕ್ಷೆ ಮತ್ತು ಸತ್ಕರ್ಮಗಳಲ್ಲಿ ಸಂಪೂರ್ಣ ಫಲ ಸಿಗಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.